ರಾಣಿನ ಕಮಲನಾ? ಅಯ್ಯೋ ರಾಣಿ ಕಮಲಾ, ನಂಗಂತೂ ನೀವಿಬ್ರು ನೋಡಿದ್ರೂ ತಿಕ್ಲಿಡಿತೈತೆ. ಅಲ್ಲ, ನೀನ್ ರಾಣಿ ಕಮಲಾ ಅಂತಲೇ ಗೊತ್ತಾಗತ್ತು ನನಗೆ. ನೀನ್ ರಾಣಿನ ಕಮಲನಾ?
ಅಲ್ಲ ಕಣೋ ಕಡ್ಲೆಕಾಯಿ, ನಾನೇನಾದ್ರೂನು ಕಮಲ ಆಗಿದ್ರೆ ನಿನ್ಗಿನ್ನೂ ಜೋರ್ ಮಾಡಿ ಅಕ್ಕ ಸುಮ್ನೆ ಬಿಡ್ತಿದ್ಲಾ? ಖಂಡಿತವಾಗ್ಲೂ ಏನಾದ್ರೂನು ಅಣ್ಕಿಸ್ಕೊಂಡು ನಿನ್ನನ್ನ ಕಾಲೆಳಿತಾ ಇದ್ಲು ತಾನೆ.
<laughs> ಹೌದಲ್ವ ರಾಣಿ? ಅಯ್ಯೋ, ಈ ಪೆದ್ದ ತಲೆಗೆ ಒಡೆಯೋದೇ ಇಲ್ಲ ನೋಡು ಮತ್ತೆ ರಾಣಿ. ಅಲ್ಲ ರಾಣಿ, ನಿಮ್ಮ ಅಕ್ಕ ಜೋರಿರೋದಕ್ಕೇನೋ ಒಂದು ಸ್ವಲ್ಪ ವ್ಯತ್ಯಾಸವಾಗಿ ಕಂಡಿಡಿಬೋದು, ಇಲ್ಲ ಅಂದಿದ್ರೆ ಕಂಡಿಡಿಯೋದು ತುಂಬ ಕಷ್ಟ ನೋಡು ಎಲ್ಲರಿಗೂ. ಹೇಗೋ ನೀನು ಸೈಲೆಂಟು, ಅವಳು ವೈಲೆಂಟು ಅಲ್ವಾ?
ಏನಪ್ಪ ಕಡ್ಲೆಕಾಯಿ, ನಮಗಿಂತ ನೀನೇ ಬೇಗ ಮದ್ವೆ ಆಯ್ತಿದ್ಯಾ ನೋಡು. ಆ ಇಷ್ಟು ದಿನಕ್ಕೆ ಹ್ಮ್ ಒಳ್ಳೆ ಕಾರ್ಯ ಅಂತೂ ನಮ್ಮ ಮನೇಲಿ ನಿಂದೆ ಫಸ್ಟ್ ಆಗ್ತಿರೋದು.
ಹೌದು ರಾಣಿ. ಅಲ್ಲ ರಾಣಿ, ಹಾ ನೀನು ನನ್ನನ್ನು ಹೇಗೆಲ್ಲ ಆಟಾಡ್ಸ್ಬೋದಿತ್ತು, ಹೆಂಗ್ ಬೇಕಾದರೂ ಹಂಗೆ ಹಿಂಸೆ ಕೊಡ್ಬೋದಿತ್ತು, ಆ, ಇಲ್ಲ ಪೊಲೀಸಿಗೆ ಹಿಡ್ಕೊಡ್ಬೋದಿತ್ತು. ಅದೆಲ್ಲ ಮಾಡೋದು ಬಿಟ್ಬಿಟ್ಟು ನೀನು ನನ್ನನ್ನು ಒಟ್ಟಿನಲ್ಲಿ ಒಳ್ಳೆ ದಾರಿಗೆ ತಂದು ನಾನು ಇಷ್ಟಪಟ್ಟಿರೋ ಹುಡುಗಿಗೆನೆ ಮದುವೆ ಮಾಡಿ ಕಳಿಸ್ತಿದ್ದೀರಲ್ಲ, ನಂಗೆ ಅದೊಂಥರ ನೆಮ್ಮದಿ ಅನಿಸ್ತೈತೆ ರಾಣಿ. ನಿನ್ನ ಋಣನ ಹೆಂಗೆ ತೀರಿಸ್ಬೇಕೋ ಏನೋ ಒಂದು ಗೊತ್ತಿತ್ತಿಲ್ಲ ರಾಣಿ.
ಹೌದಾ, ನನ್ ಋಣ ತೀರ್ಸ್ಬೇಕಾ? ಹಾ, ತೀರ್ಸುವಂತೆ. ನನ್ನ ಹತ್ರ ಒಳ್ಳೆ ಉಪಾಯ ಇದೆ, ನಾನು ಹೇಳ್ತೀನಿ, ಆವಾಗ ನನಗೆ ನನ್ನ ಋಣ ತೀರ್ಸುವಂತೆ, ಸರಿನಾ?
ರಾಣಿ, ನಾನು ಸಾನೆ ಬಡವ, ನಿಂಗೂ ಗೊತ್ತು. ಹಾ, ಇವಾಗಾದ್ರೂ ನಂಗೆ ಒಳ್ಳೆ ಬುದ್ಧಿ ಬಂದೈತೆ. ಮೊದ್ಲಾದ್ರೂ ಅಲ್ಲಿ ಇಲ್ಲಿ ಕದ್ದು ಏನಾದ್ರೂ ಇಂಥದ್ದೇ ಬೇಕು ಇಂಥದ್ದೇ ಮಾಡ್ಕೊಡು ಅಂದರೆ ಮಾಡ್ಕೊಟ್ಬಿಡ್ತಿದ್ದೆ. ಇವಾಗ ಕದಿಯೋದೆಲ್ಲ ಬಿಟ್ಬಿಟ್ಟಿದ್ದೀನಿ ರಾಣಿ. ನಿನ್ನ ಋಣ ದೊಡ್ಡದು ಇಟ್ಕೊಬೇಡ, ಚಿಕ್ಕದು ಇಟ್ಕೋ, ಸರಿಯಾ?
ಅಯ್ಯೋ ಕಡ್ಲೆಕಾಯಿ, ನಿನಗೆ ನಾನು ಆ ಥರ ಕಾಣಿಸ್ತೀನ? ದೊಡ್ಡ ದೊಡ್ಡ ಆಸೆ, ದೊಡ್ಡ ದೊಡ್ಡ ಕನ್ಸ, ಆ ಆ ಥರ ಎಲ್ಲ ಕಾಣೋಳಲ್ವೇ ಅಲ್ಲ ನಾನು. ಆ ಥರ ಎಲ್ಲ ದೊಡ್ಡ ಋಣಗಳೆಲ್ಲ ನಿನ್ನ ತೀರ್ಸಕ್ಕೆ ಬಿಡೋದಿಲ್ಲ ಬಿಡು. ನನ್ನ ಹತ್ರ ಇರೋದೆಲ್ಲ ಚಿಕ್ಕ ಪುಟ್ಟ ಆ ಋಣಗಳನ್ನ ತೀರ್ಸ್ಬೇಕು, ಗೊತ್ತಾಯ್ತಾ?
ಹೌದಾ? ಅಯ್ಯಪ್ಪ, ಆ, ಬದಿಕೊಂಡೆ. ಅಲ್ಲ, ಏನು ಋಣ ಅಂತ ಹೇಳಿದ್ರೆ ನಾನು ಮೊದಲಿಂದನೇ ಅದಕ್ಕೂ ಒಂದೊಂಚೂರು ಒಂದೊಂಚೂರು ದುಡ್ಡು ಹಾಕ್ಬಿಟ್ಟು ಇಟ್ಕೊಬಿಡ್ತೀನಿ.
ಅಯ್ಯಯ್ಯೋ, ನಿನ್ನ ಹತ್ರ ದುಡ್ಡು ಇಸ್ಕೊಂಡು ನಾನೇನ್ ಮಾಡ್ಲಿ? ಹಾ ಹಾ ನನಗೆ ದುಡ್ಡು ಬೇಕು, ಅದು ಬೇಕು, ಇದು ಬೇಕು ಅಂತಿದ್ರೆ ಆ ನಮ್ಮಮ್ಮ ಇಲ್ವಾ, ಆರಾಮ ಕೊಡ್ತಾರೆ. ನಿನ್ನ ಹತ್ರ ಏಂತ ಕೇಳಲಿ ನಾನು?
ಹೌದಲ್ವಾ? ಆ, ಮರ್ತೋಗ್ಬಿಟ್ಟಿದೆ ಮರ್ತೋಗ್ಬಿಟ್ಟಿದೆ. ಮತ್ತೆ ಇನ್ನೇನು ಬೇಕು ನಿಂಗೆ? ಇಂಥದ್ದು ಬೇಕು ಅಂತ ಹೇಳು, ಆ, ನೋಡುಮಾ.
ಟೈಮ್ ಬರ್ಲಿ ಕಡ್ಲೆಕಾಯಿ, ಎಲ್ಲ ತಿಳಿಸ್ತೀನಿ ನಿನಗೆ. ಅಂತದೇನ್ ಅರ್ಜೆಂಟ್ ಇಲ್ಲ ಇವಾಗ, ಸುಮ್ಮನೆ ಇರು. ಹಾ, ಹೋಗ್ಲಿ, ತಿಂಡಿ ಮಾಡ್ದ ಇಲ್ಲ? ಆ ನಿಮ್ಮ ಹುಡುಗಿ ಕಾಣಿಸ್ತಾನೆ ಇಲ್ಲ.
ಅಯ್ಯೋ, ಅವ್ರ ಅಜ್ಜಿ ಮತ್ತೆ ಗೌರಮ್ಮಜ್ಜಿ, ಆ, ಮತ್ತೆ ನಮ್ಮ ಹುಡ್ಗಿ ಮೂರು ಜನನೂ ಮಾರ್ಕೆಟ್ಗೆ ಹೋಗವ್ರೆ. ಮನೇಲಿ ಇದ್ದು ಇದ್ದು ಬೇಜಾರಾಗೈತೆ, ಕಾಲ್ ಕೈ ಎಲ್ಲ ನೋವು ಬಂದ್ಬಿಟ್ಟೈತೆ. ಈ ಮನೇಲಿ ಅಂತೂ ನಮ್ಗೇನೋ ಅನಿಸ್ತಾ ಇಲ್ಲ, ಒಂಚೂರು ಹಳ್ಳಿಲಿ ತಿರ್ಗಾಡ್ದಂಗೆ ತಿರ್ಗಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಆ, ಹೊಂಟವ್ರೆ.
ಮತ್ ನಮ್ಮ ಅಕ್ಕ ಎಲ್ಲಿ? ಕಣ್ಗೆ ಕಾಣಿಸ್ತಾನೆ ಇಲ್ವಲ್ಲ? ಅವಳು ಬೆಳಗ್ಗೆಯಿಂದ ಹುಡುಕಿ ಹುಡುಕಿ ಸಾಕಾಗೋಗಿದೆ ಕಣೋ ಕಡ್ಲೆಕಾಯಿ.
ಅಯ್ಯೋ ನಿಮ್ಮಕ್ಕ ಆವಾಗಲೇ ಹಳ್ಳಿ ಮೇಷ್ಟ್ರ ಜೊತೆ ಹಾಂ ಮತ್ತೆ ನಿಮ್ಮ ಹುಡ್ಗನ ಜೊತೆನೆ ಮೂರು ಜನನು ಅವರು ಏನೋ ಬಟ್ಟೆ ತರಕ್ಕೆ ತರಬೇಕು ಅಂದ್ಬಿಟ್ಟು ಹೋದ್ರಪ್ಪ. ನಿಂಗೆ ಗೊತ್ತಿಲ್ಲ?
ಹೌದಾ? ಅಯ್ಯೋ, ಮತ್ ನನಗೊಂದ್ ಮಾತು ಹೇಳಿಲ್ವಲ್ಲ ಅವರು?
ಅಯ್ಯೋ ಏನೋ ಗೊತ್ತಿಲ್ಲ ಕಣ್ತಾಯಿ, ನಿಂಗೆ ಗೊತ್ತೈತೆ ಅನ್ಕೊಂಡು ಹೇಳ್ಬಿಟ್ಟೆ ನಾನು. ಮತ್ತೆ ಅವ್ರ ಮೇಲೆಲ್ಲ ಸಿಟ್ಟು ಗಿಟ್ಟು ಮಾಡ್ಕೋಬೇಡ ಹೇಳು. ಹಾಂ ಬರ್ತಾರೆ ಒಟ್ಟು.
ಅಯ್ಯೋ, ಮೊದ್ಲೇ ತಾನೇ ನಾನು ಆ ಕಾಲು ಎಡವಿ ಬಿದ್ದಿದ್ನಲ್ಲ, ಮೊದ್ಲೇ ಕಾಲು ನೋವು ಅಂತಿದ್ದೆ. ಅದಕ್ಕೆ ನಮ್ಮ ಅಕ್ಕ ಎಲ್ಲಿ ಬೇಡ ಅಂತ ಅವಳನ್ನೇ ಅವರಿಬ್ಬರನ್ನೇ ಕರ್ಕೊಂಡು ಹೋಗಿರ್ಬೇಕು ಅಲ್ವೇನೋ ಕಡ್ಲೆಕಾಯಿ?
ಹ್ಞೂ ಕಣ್ರಾಣಿ, ಹಾಂ ಮೊದಲೇ ಕಾಲು ಅಂತೀಯ, ಮತ್ತೆ ಅಪ್ಪಿತಪ್ಪಿ ಅಲ್ಲೇನಾದರೂ ನೀನಂತೂ ಎಲ್ಲಂದ್ರಲ್ಲಿ ಬೀಳ್ತಾನೆ ಇರ್ತೀಯ, ಏಟ್ ಮಾಡ್ಕೋತಾನೆ ಇರ್ತೀಯ, ಎಲ್ಲಂದ್ರೆ ಬೀಳ್ತಾನೆ ಇರ್ತೀಯ, ಏಟ್ ಮಾಡ್ಕೋತಾನೆ ಇರ್ತೀಯ ನೋಡು. ಆ, ಯಾರು ನಿನ್ನಂಗಿಲ್ಲೇನೋ, ಹಾಂ ಅಥವಾ ನೀನೇ ಹಿಂಗ ಇಲ್ಲ ನಿನ್ನಂಗೂ ಇದ್ದಾರ ಒಂದು ಗೊತ್ತಿಲ್ಲ. ಸುಮ್ಮ ಸುಮ್ಮನೆ ಬೀಳೋದು, ಸುಮ್ಮ ಸುಮ್ಮನೆ ಏಟ್ ಮಾಡ್ಕೊಳ್ಳೋದು, ಏ ಅಯ್ಯೋ ಅನ್ಕೊಂಡು ಮುದ್ರುಮಣಿ ಸೊಪ್ಪು ಆಡ್ದಂಗೂ ಆಡೋದು. ಈ ಅಪ್ಪ.
ರಾಣಿ, ರಾಣಿ.
ಓ ಅಕ್ಕ ಯಾಕೆ ಹೋಗ್ತೈತೆ?
ಬಾರಮ್ಮ, ನಾನು ಇಲ್ಲಿ ಕೆಳಗಡೆ ಇದ್ದೀನಿ.
ಹಾ ಮಗಳೇ, ಬರ್ತಾ ಇದ್ದೀನಿ. ಇಲ್ಲ ಇಲ್ಲ ಹೊಂಟೋಗ್ಬಿಟ್ರು. ಹಾ, ಕಣ್ಣಿಗೆ ಒಬ್ರು ಕಾಣಿಸ್ತಾನೆ ಇಲ್ವಲ್ಲ ರಾಣಿ?
ಅದಾ, ಹಾ, ಆಮ್, ಕಡ್ಲೆಕಾಯಿ, ಎಂಟಿ ಮತ್ತೆ ಅವ್ರ ಅಜ್ಜಿ ಗೌರಮ್ಮಜ್ಜಿ ಅವರೆಲ್ಲ ಮಾರ್ಕೆಟ್ಗೆ ಹೋಗವ್ರೆ. ಇನ್ನ ಅಕ್ಕ, ಆಟೋ ಶಂಕರ ಮತ್ತೆ ಹಳ್ಳಿ ಮೇಷ್ಟ್ರು ಇವ್ರ ಮೂರ್ ಜನನುವೆ ಬಟ್ಟೆ ತರಕ್ ಹೋಗಿದಾರಂತೆ. ಹಾ, ಇನ್ನ ಈ ಮನೇಲಿ ನಾನು, ನೀನು, ಕಡ್ಲೆಕಾಯಿ ಮತ್ತೆ ನ- ರಾಮಪ್ಪ ಬಿಟ್ರೆ ಚಿಕ್ಕಪ್ಪ ಚಿಕ್ಕಮ್ಮ ಇಷ್ಟೇ ಇರೋದು.
ಹೌದಾ? ನೋಡು, ಅದು ಇದು ಅಂತ ಬರೀ ಕೆಲಸ ಮಾಡೋದೇ ಆಯ್ತಪ್ಪ. ತಲೆನೋವಾಗೋಗಿತ್ತು. ಕಡ್ಲೆಕಾಯಿ, ಆ ಹುಡುಗ ಒಡವೆ ತಂದ್ಕೊಟ್ನೇನೋ?
ಅಯ್ಯೋ ಅಕ್ಕಯ್ಯ, ನಾ ಮರ್ತ ಬಿಟ್ಟೆ ನೋಡು ಹೇಳೋದನ್ನ. ಆ, ಈ ಕೆಲ್ಸದ ಗಡಿಬಿಡಿಲಿ ಆ, ನಾನು ಅಯ್ಯೋ ನಮ್ಮ ಚಿಕ್ಕವ್ವನ ಹತ್ರನೇ ಈಸ್ಕೊಂಡೆ. ನನ್ನ ಹೆಂಡತಿ ಕೊಡ್ತೀನಿ ಅನ್ನೋಕ್ಕೆ ಬಂದಿದ್ಲು, ಬ್ಯಾಟ್ ಕೊಡು ನಾನೇ ಹಿಡ್ಕೋತೀನಿ ಅಂತ ಹೇಳಿ ಆ, ಹಿಡ್ಕೊಂಡಿದ್ದೀನಿ. ತಗೊಬಂದು ಕೊಡ್ತೀನಿ ರೀ.
ಹೌದಾ? ಹಾ, ಸರಿ ಸರಿ, ತಗೊಂಬರಗು. ಹಾ, ನೀನ್ ಯಾವ್ದು ಹಾಕೋತೀಯ, ನಿಮ್ ಹೆಂಡತಿ ಯಾವ್ದು ಹಾಕೋತಾಳೆ ಅಂತ ನಾನು ನೋಡ್ಬೇಕು. ಚೆನ್ನಾಗಿರತ್ತೆ, ಚೆನ್ನಾಗಿರತ್ತೆ ಇದ್ರಲ್ಲಿ.
ಹೌದು ಕಣಪ್ಪ ಕಡ್ಲೆಕಾಯಿ. ಹಾ, ನಂಗೆ ಅದಕ್ಕಿಂತ ಮುಖ್ಯವಾಗಿ ಚೆನ್ನಾಗಿ ಮಾಡಿದೇನೋ ಇಲ್ವೋ ಅಂತ ನೋಡ್ಬೇಕು. ಮತ್ತೆ ನನ್ನ ಮಗಳಿಗೆ ಅಲ್ಲಿ ಮಾಡಿಸ್ಬೇಕು ಬೇಡವಾ ಅನ್ನೋದು ಗೊತ್ತಾಗತ್ತೆ. ಹಾ, ತಗೊಂಬರಾಗು, ಹೆಂಗೈತೆ ಏನಂತ ನೋಡ್ಮ.
ಹಾಂ ಸರಿ ಅಕ್ಕಯ್ಯ, ಹಿಂಗೋಗಿ ಹಿಂಗೆ ತಗೊಬತ್ತೀನಿ, ಬರೀ ಕುತ್ಕೊ ಬರ್ರಿ.
ರಾಣಿ, ಇವಾಗ ಹೆಂಗೈತಮ್ಮ ಕಾಲ್ ನೋವು? ಕಾಲ್ ನೋವೆಲ್ಲ ಹುಷಾರಾಗೈತನ?
ಅಯ್ಯೋ ಅಮ್ಮ, ಚಿಕ್ಕ ಹೇಟ್ ಬಿದ್ದಿದೆ. ಯಾಕಮ್ಮ ಇಷ್ಟೊಂದು ತಲೆನೋವು ತಿ ಇದ್ ಮಾಡ್ಕೊಂತೀಯ ನೀನು? ಹಾ, ಸುಮ್ಮನೆ ಇರು, ಏನಾಗಕ್ಕಿಲ್ಲ. ಈ ಮನೇಲಿ ಇರೋರೆಲ್ಲ ಏನಾಯ್ತು ಏನಾಯ್ತು ಅನ್ನೋ ತರನೇ ಆಡ್ತೀರ. ಒಂದು ಪುಟ್ಟ ಗಾಯಕ್ಕೆ ಅಬ್ಬಬ್ಬಾ, ಇಂಥ ನೋವನ್ನ ನಾನು ಚಿಕ್ಕ ವಯಸ್ಸಿಂದ ಅದೆಷ್ಟು ತಿನ್ಕೊಂತಾ ಬಂದಿದ್ದೀನಿ ನೀನು. ಹಾ, ನೀವೆಲ್ಲ ಈ ತರ ಚೆನ್ನಾಗಿ ಜೊತೆ ಜೊತೆಲಿ ಇರೋದ್ರಿಂದ ಈ ಗಾಯನು ಮಾಯ ಆಗ್ಬಿಟ್ಟಿದೆ ನನಗೆ.
ಗಾಯ ಚಿಕ್ಕದ್ರಲ್ಲಿ ಇದ್ದಾಗ್ಲೇನೆ ವಾಸಿ ಮಾಡ್ಕೋಬೇಕು ಕಣವ. ಹಾ, ದೊಡ್ಡದಾಗೋವರೆಗೂ ಕಾಯ್ಬಾರ್ದು, ಅದಕ್ಕೆ ಹೇಳತ್ತಾ ಇರೋದು, ಗೊತ್ತಾಯ್ತಾ? ಮುಂದೆ ಬೇರೆ ನಿನ್ ಮದ್ವೆ ಇದೆ. ಹಾ, ಆವಾಗ್ಲೂ ಹಿಂಗ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅಷ್ಟೇ ನನ್ನ ಕತೆ. ಹಾ ಹಾ, ಸ್ವಲ್ಪ ನೋಡಿ ಮಾಡಿ ತಿರ್ಗಾಡೋದನ್ನ ಕಲ್ತ್ಕೋ, ಆಯ್ತಾ?
ಅಯ್ಯೋ ಅಮ್ಮ, ನನ್ಗಾಗಿರೋದು ಪುಟ್ಟ ಗಾಯ, ದೊಡ್ಡ ಗಾಯ ಅಲ್ಲ. ಅಯ್ಯೋ ಸುಮ್ಮನೆ ಇರು, ನೀನ್ ಸುಮ್ಮನೆ ಟೆನ್ಷನ್ ಮಾಡ್ಕೋತೀಯ. ಹಾ, ಅದಲ್ದನೆ ನೀನ್ ಟೆನ್ಷನ್ ಮಾಡ್ಕೊಂಡು ಈ ಮನೇಲಿ ಇರೋರ್ಗೆಲ್ಲ ಟೆನ್ಷನ್ ಕೊಟ್ರೆ ಅಷ್ಟೇ, ಮನಸ್ಥಿತಿಗಳು ಆ, ಚೆನ್ನಾಗಿರಲ್ಲ. ಎಲ್ರದೂ ಬೇರೆ ಬೇರೆ ತರ ಇರತ್ತೆ. ಹ್ಮ್ ಸುಮ್ಮನೆ ಇರು ಅಮ್ಮ.
ಸುಮ್ಮನೆ ಇರು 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 ಅಂದಿದ್ದಕ್ಕಿನ ಇವತ್ತು ನಿನ್ಗೆ ಹಿಂಗ ಕೂತಿರೋದು. ಹಾ, ಆವತ್ತೇನಾದ್ರೂ ಸುಮ್ಮನೆ ಒಂದೆರಡು ಕೊಟ್ಟಿದ್ರೆ ಸೊರೈತಿತ್ತು. ಕೊಟ್ಟಿದ್ದಾನೆ ನಿನ್ನನ್ನ ಮುದ್ದು ಮಾಡ್ಕೊಂಡು ಇಲ್ಲಿ ಗಂಟ ತಗೊಂಡ್ಬಿಟ್ಟಲ್ಲ, ಅದಕ್ಕೆ ನೀನು ಈ ಪಾಟಿ ಹಿಂಗಾಡ್ತೀಯ ತಗೋ.
ಅಕ್ಕಯ್ಯ ಅಕ್ಕಯ್ಯ ತಗೊಳ್ಳಿ ಅಕ್ಕಯ್ಯ, ನೋಡ್ಕೊಳ್ಳಿ ಅಕ್ಕಯ್ಯ. ಹಾಂ, ನನಗೆ ಅಕ್ಕ ಹೆಂಗೆ ಕೊಟ್ಲೋ ಹಂಗೆ ನಿಮ್ಗೆ ತಗೊಬಂದು ಕೊಡ್ತಾ ಇದ್ದೀನಿ ನೋಡಿ.
ಏ ಏನಪ್ಪ ಕಡಲೆಕಾಯಿ ನೀನು? ಹಾಂ, ಅಲ್ಲ ಕಣೋ, ಒಡವೆ ತಂದಿರೋದು ತರಿಸಿದ್ದು ನಿನಗೆ ನೀನು ಹೆಂಡತಿಗೆ. ಆರಾಮ ಕುತ್ಕೊಂಡು ನೋಡ್ಬೇಕಲ್ವೇನಾ? ಹಾಂ, ಅವಳನ್ನು ಕರೆದ್ಬಿಟ್ಟು ಪಕ್ಕದಲ್ಲಿ ಕುತ್ಕೊಂಡು ಹೇಗಿದೆ ಹೇಗಿಲ್ಲ ಅನ್ನೋದನ್ನ ಚೆಕ್ ಮಾಡಿಸ್ಬೇಕಲ್ವೇನೋ?
ಅಕ್ಕಯ್ಯ ಮೊದ್ಲಾಗಿದ್ರೆ ಹೆಂಗೋ ಏನೋ ತಗ್ದಿ ಪುಸುಕ್ ಪುಸುಕ್ ಅಂತ ನೋಡ್ತಿದ್ದೆ. ಹೇಗಿದ್ರು ನನಗೆ ಅಲ್ವಾ ತರಿಸಿರೋದು, ಮತ್ತು ನನ್ನ ಹೆಂಡತಿಗೆ ನೋಡ್ಕೊಂಡ್ರಾಯ್ತು ಬಿಡು ಅಂದ್ಕೊಂಡು ಸುಮ್ಮನಾಗಿದ್ದು. ಅಯ್ಯೋ ನೀವೇ ಇರಬೇಕಾದ್ರೆ ನಾನು ಯಾಕಕ್ಕ ಅದು ನೀವು ನೋಡಿ ಮಾಡಿ ಎಲ್ಲ ಮಟ್ಟಿರೋದು, ಮತ್ತೆ ಇನ್ನೇನು ನೋಡೋದಿರತ್ತೆ, ಮದುವೆ ದಿನ ಹಾಕೊಂಡ್ರಾಯ್ತು ಅಂದ್ಬಿಟ್ಟು ಸುಮ್ಮನೆ ಹಾಗೆ ಹಂಗೆ ಎತ್ತಿಟ್ಬಿಟ್ಟೆ.
ಅಯ್ಯೋ ಸರಿ ಹೋಯ್ತು ಕಣ ಕಡಲೆಕಾಯಿ. ಅಯ್ಯೋ ನಿನಗೆ ಆ ಡಿಸೈನ್ ಇಷ್ಟ ಆಗುತ್ತೋ ಇಲ್ವೋ ಏನು ಎತ್ತ ಅನ್ನೋದನ್ನೆಲ್ಲ ನೋಡ್ಕೋಬೇಕಲ್ವೇನೋ? ಅಯ್ಯೋ ಅದಕ್ಕೆ ತಾನೇ ಅಮ್ಮ ಮನೆಗೆ ತರಿಸಿರೋದು. ಹ್ಮ್ ಮದುವೆಗೂ ಮುಂಚೆ ಅದನ್ನ ನೀಟಾಗಿ ನೋಡ್ಕೋಬೇಕು ಕಣ ಕಡಲೆಕಾಯಿ.
ಅಕ್ಕಯ್ಯ ಅದೇನೋ ನೋಡಿ ಅಕ್ಕ ನೀನೇ.
ಹಾಂ ಸರಿ ಸರಿ, ಇಟ್ಕೊಳ್ಳಮ್ಮ ನೀನು ಮಾಂಗಲ್ಯ ಸರ. ಹಾಂ ನೋಡು ಹೇಗಿದೆ, ಎಷ್ಟು ಚೆನ್ನಾಗಿದೆ ಏನದ. ಬ್ಯಾಗ್ ಇಲ್ಲಿಡೋಣ, ಹ್ಞೂ ತೆಗ್ ತೆಗ್ ನೋಡೋಣ ಎಲ್ಲ. ಏನು ಇಷ್ಟೇನಾ? ಅಲ್ಲ ಇವಳಿಗಿನ್ನೂ ಬಳೆ ಇಲ್ವಲ್ಲ? ಹಾಂ ಮೇಲ್ಗಡೆ ಹಾಕ್ಕೊಳ್ಳೋದು. ಅಯ್ಯಯ್ಯೋ, ಇವು ಇನ್ನೂ ಸುಮಾರು ಒಡವೆ ಇರಬೇಕಲ್ಲ. ಇವನೊಂದು ಬಳೆ ಇದೆ, ಅವಳದ್ ಬಳೆ ಇಲ್ಲ, ಇವನೊಂದು ಸರ ಇದೆ, ನೆಕ್ಲೆಸ್ ಇದೆ, ಮಂಗಲ ಸರ ಇದೆ. ಇಷ್ಟೇನಾ? ಕಿವಿ ಹೋಲೆಯಲ್ಲಿ ಮತ್ತೆ ಮೈತಲೆ ಬೆಟ್ಟೆಯಲ್ಲಿ ಡಾಬಲ್ಲಿ, ಅಯ್ಯೋ ಏನು ಕಾಣಿಸ್ತಾನೆ ಇಲ್ವಲ್ಲಪ್ಪ.
ಕಾಣಿಸ್ತಾ ಇಲ್ಲ ಅಕ್ಕ, ದಿಟ್ಟವಾಗ್ಲು ನಮ್ಮ ಅಮ್ಮನಣೆಗೂ ಇಷ್ಟೇ ತಂದ್ಕೊಟ್ಟಿದ್ದ ಹುಡುಗ. ಹಾಂ, ನನಗೆ ಗೊತ್ತಿಲ್ಲ, ನನಗೆ ಅಕ್ಕಯ್ಯ ಕೊಟ್ಲು, ನನಗೆ ಅಕ್ಕಯ್ಯ ಕೊಟ್ಟಿದ್ದು ಇಷ್ಟೇ. ಅಕ್ಕಯ್ಯ ನನಗೇನು ಗೊತ್ತಿಲ್ಲ ಕಣಕ್ಕಯ್ಯ, ನಾನಂತೂ ದಿಟ್ಟವಾಗ್ಲೂ ಕದ್ದಿಲ್ಲ ಪದ್ದಿಲ್ಲ, ಹೆಂಗೆ ಕೊಟ್ಲು ನಮ್ಮ ಅಕ್ಕಯ್ಯ ಹಂಗೇನೆ ತಗೊಬಂದು ಇಟ್ಬಿಟ್ಟೆ. ಆ ಏರಿ ಮೇಲೆ ಏರಿ ಮೇಳಿಗೆಲ್ಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲೋ ಓಹೋ ಮಾವ ಕಾದೈತೆ. ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲೋ ಮಾವ. ಓ ಏನೋ ಎಲ್ಲ ನೋಡ್ತೀರಾ ಹಾಗಿದೆ, ನಾನು ಬರ್ಬೋದಾ?
ಕಳ್ಳರು ಮನೇಲೇ ಇದ್ದಾರೆ, ಎದ್ರುಕೊಬಿಡ ಕಡ್ಲೆಕಾಯಿ, ಎಲ್ಲ ಸಿಕ್ಕಿ ಸಿಗ್ತಾರೆ. ಹಾ ಕಳ್ಳರು ಯಾರು ಅನ್ನೋದು ನನಗೆ ಗೊತ್ತಾಯ್ತು.
ಅಯ್ಯೋ ಖರ್ಚಿಗೆ ಒಂದು ರೂಪಾಯಿನೂ ಇಲ್ಲ. ಹಾಂ, ಇವ್ರನ್ನ ಹಿಂಗಾರ ಮಾಡಿ ಪಟಾಯಿಸ್ಕೊಂಡು ಅದು ಇದು ತರಬೇಕು ಅಂದ್ಬಿಟ್ಟು ಅದರಲ್ಲೇ ಒಂಚೂರು ದುಡ್ಡು ಮಾಡ್ಕೊಬಿಡ್ತೀನಿ ತಡಿಯಪ್ಪ, ಕುಡಿಯೋಕ್ಕೂ ಗತಿ ಇಲ್ಲ. ಯಾಕೆ ಇವರು ನನ್ನನ್ನು ಇಷ್ಟೊಂದು ದುರ್ಗುಡ್ಕೊಂಡು ನೋಡ್ತವ್ರಲ್ಲ, ಏನೋ ಆಗೈತೆ, ಏನೋ ಆಗಿರ್ಲೇಬೇಕು ಅನ್ಸುತ್ತೆ. ಯಾಕೆ ನನ್ನ ಹಿಂಗೆ ನೋಡ್ತಾ ಇದ್ದೀರಾ ದುಡ್ಡು ಕೊಡ್ಕೊಂಡು? ಏನಾಗೈತೆ? ಒಡವೆ ಗಿಡವೆ ಜೋರಾಗಿ ನೋಡ್ತಾ ಇದ್ದೀರಾ, ಏನಾಗೈತೆ?
ಕರಿ ನೀನ್ ಹೆಂಡ್ತಿನ, ಮಾಡ್ತೀನಿ ಅವಳಿಗೆ. ಹಾ ಒಡವೆನ ಮನೇನ ದೋಚ್ಬೇಕು ಅಂತ ಮಾಡ್ತಿದ್ದಾಳ ಅವಳು.
ಯಾಕೆ ಏನಾಯ್ತು? ಅಂಥದ್ದೇನಾಯ್ತು?
ಯಪ್ಪ, ಇವತ್ತಂತೂ ರೇಷ್ಮೆ ಸೀರೆ ಬರುತ್ತೆ. ಹಾ ಅದ್ರಲ್ಲಿ ನನ್ಗೆ ಯಾವ್ದೇ ಇಷ್ಟನೋ ಅದನ್ನು ಎಗ್ರಿಸ್ಕೊಂಡ್ಬಿಟ್ರೆ ಒಳ್ಳೇದಪ್ಪ. ಹಾ ಮೊದಲು ಆ ಕೈನ್ಗೋಗಿ ಬೂಸಿ ಹೊಡಿತೀನಿ ತಡಿ. ಅಕ್ಕಯ್ಯ ಅಕ್ಕಯ್ಯ,
ಒಡವೆ ಹಿಂಗೆ ನೋಡ್ತವ್ರೆ ಅಂದರೆ ನನ್ನ ಹೆಂಡ್ರು ಹಾಂ ನಾನು ಎತ್ಕೊಂಡು ಹೋದೆ ಅಂದ್ಬಿಟ್ಟು ಇವಳು ಇವ್ರ ಹತ್ರನೇ ಕದ್ಬಿಟ್ಟವಳಲ್ಲಪ್ಪ. ಹಾಂ, ಸಿಕ್ಕಾಕೊಂಡ್ಲು ಕಣೋ ಕಳ್ಳಿ.
ಅಯ್ಯಯ್ಯೋ, ಆ ಕೈಯ ಇವತ್ತೇ ಮದ್ ಒಡವೆ ಎಲ್ಲ ನೋಡ್ಬೇಕಿತ್ತ. ನನಗೇನೋ ನನ್ನ ಕಡೆಗೆ ನೋಡ್ತಾವ್ರೆ ಅಂದ್ರೆ ನನ್ ಗ್ರಾಚಾರ ಬಿಡಿಸೋದಂತೂ ಖಂಡಿತ ಅನ್ಸುತ್ತೆ. ಲೇ, ಎಷ್ಟೆಲ್ಲ ಹೇಳಿರೋದು ನಿನ್ಗೆ? ಆ ಈ ಮದ್ವೆ ನಡಿಬೇಕಾದ್ರೆ ಏನಾದ್ರೂ ಕೆಟ್ಟದ್ ಪಟ್ಟದ್ ಆಯ್ತು ಅಂದ್ರೆ ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿದೆ ತಾನೆ ನಾನು.
ಹಂಗಾದ್ರೆ ನಮ್ಮ ಅಕ್ಕನೇ ಮಾಡ್ಬೇಕದ್ದು ನನಗೆ ಎಷ್ಟೈತೋ ಅಷ್ಟು ಕೊಟ್ಬಿಟ್ಟೋಳಲ್ಲ. ಅಬ್ಬಬ್ಬಬ್ಬಾ.
ಯಾಕಕ್ಕಯ್ಯ, ಏನಾಯ್ತು ಇವಾಗ? ಅಂತದ್ ಏನಾಯ್ತು? ಬಾಯಿ ಮುಚ್ಕೊಂಡೋಗಿ ನಿನ್ ರೂಮಲ್ಲಿರೋ ಒಡವೆನ ಏನೇನ್ ತಗೊಂಡಿದ್ಯೋ ಅದನ್ನ ತಗೊಬಂದ್ ಕೊಟ್ರೆ ವಾಪಸ್ಸು ಸರಿ, ಇಲ್ಲ ಅಂದ್ರೆ ಆಮೇಲೆ ಏನಿಲ್ಲ ನಿನ್ನ ಅಮ್ಮ ತಾಯಿ ಅಂತ ಭಿಕ್ಷೆ ಭಿಕ್ಷೆ ಬಿಡಕ್ಕೆ ಕಳಿಸ್ಬಿಡ್ತೀನಿ, ಇಡಿಯಟ್. ಅಕ್ಕಯ್ಯ, ನಾನು ಅದು ಅದು ನನಗೆ ಅದು ಇವಾಗ ಅದು ಇದು ಅಂತ ದೂಸರ ಮಾತಾಡ್ತಿದ್ರು ನಿನ್ನ ಹತ್ರ ಏನೇನಾಯ್ತೋ ಅದನ್ನೆಲ್ಲಾನು ಕಿತ್ಕೊಂಡ್ಬಿಡ್ತೀನಿ, ಹುಷಾರಾಗಿರು.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.